Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಅದರ ಇಪ್ಪತ್ತೊಂದನೇ ವಚನವನ್ನು ನಾವು ಓದಿಕೊಳ್ಳೋಣ. ಜೀವನ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ಹೌದು ಪ್ರಿಯ ದೇವಜನರೇ, ಈ ವಾಕ್ಯಗಳಲ್ಲಿ ನಾವು ಕಾಣುವ ಪ್ರಕಾರ ಜೀವ ಮತ್ತು ಮರಣಗಳು ನಮ್ಮ ನಾಲಿಗೆಯ ವಶವಾಗಿರುತ್ತೆ. ಹಾಗಾಗಿ ನಾವು ತುಂಬ ಎಚ್ಚರಿಕೆ ಉಳ್ಳವರಾಗಿ ನಾವು ಮಾತಾಡುವಂಥವರಾಗಿ ನಾವು ಮಾತಾಡಬೇಕು. ಏಕೆಂದರೆ ಅನೇಕ ಸಮಯಗಳಲ್ಲಿಯೂ ನಾವೆಷ್ಟೋ ಪ್ರಾರ್ಥನೆಗಳಲ್ಲಿಯೂ ಮಾಡಿ ನಾವು ಅಪನಂಬಿಕೆ ಉಳ್ಳವರಾಗಿ ನಮ್ಮ ನಾಲಿಗೆಯಲ್ಲಿಯೂ ನೆಗೆಟಿವ್ ಆದ ಮಾತುಗಳನ್ನು ನಾವು ಮಾತಾಡುವವರಾಗಿರ್ತೀವಿ. ಏಕೆಂದರೆ ಆಶೀರ್ವಾದವು ಶಾಪವು ನಮ್ಮ ಮುಂದೆ ಇದೆ, ಆಯ್ಕೆ ಮಾಡಿಕೊಳ್ಳುವುದು ನಾವಾಗಿರುತ್ತೆ. ಹಾಗಾಗಿ ಒಂದೊಂದು ಸಮಯಗಳಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ನಾವು ಒಳ್ಳೆಯ ವಿಷಯಗಳನ್ನು, ಜೀವ ಮಾತುಗಳನ್ನು ನಾವು ನಮ್ಮ ನಾಲಿಗೆಯಿಂದ ಅದು ಹೊರಡಲಿ. ಅಸಾಧ್ಯವಾದ ಕಾರ್ಯಗಳು ಸಾಧ್ಯವಾಗಿ ಮಾಡಬಲ್ಲ ಕರ್ತನನ್ನು ನಾವು ನೋಡುವವರಾಗಿ, ಯಾವ ರೀತಿಯಾಗಿ ಮರಣ ಕಾರ್ಯಗಳು ಮುಗಿಯಲ್ಲ ಎಂಬುವ ಕಾರ್ಯಗಳು, ಮುಗಿದೋಯಿತು ಎಂಬುವ ಕಾರ್ಯಗಳು, ನಾವು ಇದು ನಡೆಯುವುದಿಲ್ಲ ಎಂಬ ಕಾರ್ಯಗಳು ನಮ್ಮ ನಾಲಿಗೆಯಿಂದ ಮಾತಾಡದ ರೀತಿಯಲ್ಲಿ ಜೀವ ಹುಟ್ಟಿಸುವಂಥ ಮಾತು ಮಾತುಗಳು ನನ್ನ ಜೀವಿತದಲ್ಲಿ ಈ ಕಾರ್ಯಗಳು ನಡೆಯುತ್ತೆ ಎಂಬುವ ಒಂದು ನಂಬಿಕೆಯಿಂದ ನಾವು ಮಾತಾಡುವವರಾಗಿರೋಣ. ಏಕೆಂದರೆ ನಾವು ಏನು ಮಾತಾಡುವವರಾಗಿರ್ತೀವೋ ಅದನ್ನು ನಾವು ಹೊಂದಿಕೊಳ್ಳುವವರಾಗಿರ್ತೀವಿ. ಹಾಗಾಗಿ ಯಾವ ವಿಷಯಗಳ ಕುರಿತಾಗಿಯೂ ಚಿಂತೆ ಮಾಡದೆ ನಾವು ಮಾತಾಡದ ರೀತಿಯಲ್ಲಿ ನಾವು ಒಳ್ಳೆಯ ಮಾತುಗಳನ್ನು ಆಡುವವರಾಗಿರೋಣ. ನಂಬಿಕೆಯಿಂದ ನಾವು ಎದುರು ನೋಡುವವರಾಗಿರೋಣ. ಪ್ರಿಯ ದೇವಜನರೇ, ಈ ವಾಕ್ಯಗಳಿಂದ ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಲಿ. ಆಮೇನ್. God bless you all.